ನನ್ನ ಹೆಸರು ಧನುಷ್ ಯಾದವ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. GHPS ಕೊಟ್ಟಿಗೆ ಗೊಲ್ಲಹಳ್ಳಿ. ಚುನಾವಣೆಯಲ್ಲಿ ನಾನು PRO.
ನನ್ನ ಹೆಸರು ಮುದ್ರಾಜ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. GHPS ಕೊಟ್ಟಿಗೆ ಗೊಲ್ಲಹಳ್ಳಿ. ನಾನು ಚುನಾವಣೆಯಲ್ಲಿ APRO ಆಗಿದ್ದೇನೆ.
ನನ್ನ ಹೆಸರು ಚಂದ್ರಕಲಾ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. GHPS ಕೊಟ್ಟಿಗೆ ಗೊಲ್ಲಹಳ್ಳಿ. ನಾನು ಚುನಾವಣೆಯಲ್ಲಿ ಎರಡನೇ PO. ನನ್ನ ಹೆಸರು ಕೃತಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. GHPS ಕೊಟ್ಟಿಗೆ ಗೊಲ್ಲಹಳ್ಳಿ. ಚುನಾವಣೆಯಲ್ಲಿ ಮೂರನೇ PO. ನಾವೆಲ್ಲರೂ ಪೋಲಿಂಗ್ ಏಜೆಂಟ್ಗಳು.
ನಾವು ಶಾಲೆಯಲ್ಲಿ ಈ ಸಾರಿ ಶಾಲಾ ಸಂಸತ್ ಚುನಾವಣೆಯನ್ನು ಮೊಬೈಲ್ನಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದು ಆ್ಯಪ್, ವೋಟಿಂಗ್ ಮಿಷಿನ್ ಆ್ಯಪು. ಇದರಲ್ಲಿ ನಾವು ಫಸ್ಟಿಗೆ ಕ್ಯಾಂಡಿಡೇಟ್ನ ಈ ಒಂದು ಆ್ಯಪ್ನಲ್ಲಿ ಫಸ್ಟು ಕ್ಯಾಂಡಿಡೇಟ್ ನೇಮ್ಗಳನ್ನ ಪಟ್ಟಿ ಮಾಡಿದ್ದೀವಿ. ಮೊದಲು ಕ್ಲೋಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಶಾಲೆಯಲ್ಲಿ ಒಂದರಿಂದ 25 ಮಕ್ಕಳ ಒಂದು ಅಭ್ಯರ್ಥಿಗಳ ಪಟ್ಟಿಯನ್ನು ಮೊಬೈಲ್ನಲ್ಲಿ ನಾವು ಸಿದ್ಧ ಮಾಡ್ಕೊಂಡಿದ್ದೀವಿ. ನಂತರ ಅವರ ಒಂದು ಭಾವಚಿತ್ರ ಕೂಡ ಇಲ್ಲಿದೆ, ಮತ್ತು ಅವರಿಗೆ ಕೊಟ್ಟಿರ್ತಕ್ಕಂಥ ಸೀರಿಯಲ್ ನಂಬರ್ ಕೂಡ ಇದೆ. ಮಕ್ಕಳಿಂದ ನಾವು ವೋಟ್ ಮಾಡಿಸೋದಕ್ಕೆ ರೆಡಿಯಾಗಿದೆ. ಇದು ಕೂಡ ರೆಡಿಯಾಗಿದೆ. ಎರಡನ್ನೂ ಕೂಡ ನಾನು ಕ್ಯಾಂಡಿಡೇಟ್ ಸೆಟ್ಟು ಮತ್ತು ಇದನ್ನು ಕೂಡ ಕ್ಲೋಸ್ ಸೆಟ್ಟನ್ನು ಕೂಡ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಈಗ ಎರಡೂ ಮೊಬೈಲ್ ಕೂಡ ವೋಟ್ ಮಾಡಿಸೋದಕ್ಕೆ ಮಕ್ಕಳಿಂದ ರೆಡಿಯಾಗಿದೆ.
ಏನು ಮಾಡ್ತಿದ್ದೀರಾ? ಸುಮ್ಮನೆ ಸೈನ್ ಹಾಕಿ. ನಂಬರ್ ಅಷ್ಟೇ ನೀವು
ಮುಂದೆ ಹೋಗಿ.
ಸುಮ್ಮನೆ ಸೈನ್ ಹಾಕಿ. ಫೋಟೋ ಸಿಗ್ನೇಚರ್ ಹಾಕಿ. ನಿಮ್ಮ ತಂದೆ ಹೆಸರೇನು? ನಿನ್ನ ಹೆಸರು? ಹಾಂ, ನಸೀಬಾ. ಓಕೆ, ಕರೆಕ್ಟಾಗಿದೆ. ಹಾಂ, ಹೋಗು ನೀನು, ಹಾಕೋಗು. ಹೋಗಕ್ಕಿಲ್ಲ ನೀನು.
39 ಓಟುಗಳು, ಒಟ್ಟು 82 ಓಟುಗಳಾಗಿದೆ. ಅದರಲ್ಲಿ ಇವಾಗ ನಮ್ಮ ಶಾಲೆ ಸ್ಟ್ರೆಂತ್ 78, ನಾವು 4 ಜನ ಸೇರಿಸ್ಕೊಂಡ್ರೆ 82 ಜನ ಆಗುತ್ತೆ. ಒಟ್ಟಿಗೆ 82 ಓಟ್ ಆಗಿದೆ. ಓಕೆನಾ? ಈಗ 43 ಓಟಲ್ಲಿ ಯಾರ್ಯಾರಿಗೆ ಆಗಿದೆ ಅಂತ ಇದ್ರಲ್ಲಿ ಫಾಸ್ಟ್ ಆಗಿ ಬರುತ್ತೆ. ಅಲ್ಲಿ ಮಿಸ್ ಯಾವ್ಯಾವ ಸಿಗುತ್ತೆ ಅದನ್ನ ಬರಿತಾ ಇರ್ತಾರೆ. ಮತ್ತೆ ಇನ್ನೊಂದ್ಸರಿ ರಿವೈಂಡ್ ಮಾಡ್ತೀನಿ. ಈ ಮೊಬೈಲ್ ಆನ್ ಮಾಡ್ತಾ ಇದ್ದೀನಿ. ಓಕೆನಾ? ರಿಸಲ್ಟ್ ಮಾಡ್ತಾ ಇದ್ದೀನಿ, ಫಾಸ್ಟ್ ಆಗಿ ಬರಿಬೇಕು. ನೋಡೋಣ ಮಿಸ್.
ನೋಡೋಣ, ನಾನು ಅಂತ.
ಅಕ್ಷಯ್ 1.
1ರಿಂದ 10ರಲ್ಲಿ ಯಾರು ಎಷ್ಟು ಬಂದರೆ ಹೇಳ್ರಿ ಫಸ್ಟ್. ಓಕೆ, ವಿಶ್ವಾಸ ಅಲ್ವಾ?
ಸೈಯದ್.
ನೆಕ್ಸ್ಟ್ ಇಲ್ಲಿ ಯೋಗೀಶ, ಜಯ, ಶಬ್ರಿನಾ. ಆ ಕಡೆ ಇದ್ದಾರ? ಇಲ್ಲ. ಎಷ್ಟು ಜನ ಆದ್ರು? ಮೂರ್ ಜನ ಏಳು ತೆಗ್ದಿದ್ದಾರೆ.
ನಾಲ್ಕು, ಐದು, ಐದು, ಐದು.
ನಾಲ್ಕು, ಎರಡು, ಎರಡು, ನಾಲ್ಕು, ಐದು ಜನ ಏಳು. ಐದು ಜನಕ್ಕೆ ಏಳು ಓಟ್ ಬಂದೈತಿ. ಈಗ ಅವ್ರು ಏಳು ಜನಕ್ಕೂ ಮತ್ತೆ ನಾವು ಇದು ಮಾಡ್ಬೇಕಾಗುತ್ತೆ.
ನೋಡಿ ಮಕ್ಕಳ, ಇವತ್ತು ನಡೆದಿದ್ದ ಶಾಲಾ ಸಂಸತ್ ಚುನಾವಣೆಯಲ್ಲಿ 5 ಜನ ಸ್ಪರ್ಧಿಗಳು ಸಮಸಂಖ್ಯೆಯಲ್ಲಿ ಮತವನ್ನ ಪಡೆದಿದ್ದಾರೆ. 5 ಜನ ಸ್ಪರ್ಧಿಗಳು. ಆದ್ರಿಂದ ನಾವೀಗ ಆಯ್ಕೆ ಮಾಡ್ತಾ ಇದ್ದೀವಿ ಚೀಟಿ ಮುಖಾಂತರ. ಆ 5 ಜನಗಳಲ್ಲಿ ಯಾರು ಮೊದಲನೇವರು, ಯಾರು ಎರಡನೇವರು, ಆ ರೀತಿಯಲ್ಲಿ ಆಯ್ಕೆ ಮಾಡ್ತಾ ಇದ್ದೀವಿ. ಈಗ ಒಂದ್ ಮಗು ಚೀಟಿ ತೆಗೆಯುತ್ತೆ. ಈಗ ಮೊದಲನೇ ಸಲ ಬಂದಿದ್ದು ಹೆಸರುನವರು ಮುಖ್ಯಮಂತ್ರಿ ಆಗ್ತಾರೆ.
ಉಸ್ಮಾನ್
ಕೊಡು ಕೊಡು ಕೊಡು.
ವಿಶ್ವಾಸ್, ಬಿಬಿ ನಸೀಮಾ,
ಯಶಸ್ವಿನಿ
ಎಂಬ ಹೆಸರಿನವಳಾದ
ಎಂಬ ಹೆಸರಿನವಳಾದ ನಾನು ಶಾಲಾ ಸಂಸತ್ ಚುನಾವಣೆಯಲ್ಲಿ ಶಿಕ್ಷಣ ಮಂತ್ರಿ ಚುನಾಯಿತಳಾಗಿದ್ದು, ಕಾನೂನು ಮೂಲಕ ಸ್ಥಾಪಿತವಾದ ಭಾರತ ಸಂವಿಧಾನಕ್ಕೆ ಸತ್ಯ, ಶ್ರದ್ಧೆ ಹಾಗೂ ನಿಷ್ಠೆಯನ್ನು ಹೊಂದಿರುತ್ತೇನೆಂದು, ಶಾಲೆಯ ಸಾರ್ವಭೌಮವನ್ನು ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿಯುತ್ತೇನೆಂದು, ಈಗ ನಾನು ಶಾಲೆಯಲ್ಲಿ ಕೈಗೊಳ್ಳಲಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಪ್ರಮಾಣ ವಚನ ಸ್ವೀಕರಿಸುತ್ತೇನೆ.
ನಾನು ಶಾಲಾ
ಜೈ ಹಿಂದ್.
ರಾಷ್ಟ್ರಗೀತೆ ಕೊಟ್ಬಿಡಿ ಒಂದೇ ಸಲ.